ಮದ್ದೂರಮ್ಮ ಜಾತ್ರೆ ಪ್ರಯುಕ್ತ ಗೋವಿಂದಶೆಟ್ಟಿಪಾಳ್ಯ ಗ್ರಾಮದಲ್ಲಿ ವರ್ತೂರು ಸಂತೋಷ್ ಅವರ ನೇತೃತ್ವದಲ್ಲಿ ಎತ್ತುಗಳ ಜಾತ್ರೆಯನ್ನು ಹಮ್ಮಿಕೊಂಡಿದ್ವಿ.
ರೈತಗೊಬ್ಬನಿಗೆ ಇರೋದು ದಮ್ಮು. ಆಡಿ ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ವ್ಯತ್ಯಾಸ ಆದ್ರೆ ಯಾವುದು ಸರಿ ಇರಲ್ಲ ಅಲ್ವಾ?
20-25 ಜೊತೆ ಎತ್ತುಗಳು ಬಂದಿದ್ವು. ತುಂಬ ಚೆನ್ನಾಗಿದ್ವು. ಅವ್ರು ನೋಡಿ ಖುಷಿಪಟ್ಟರು.
ಯಾರು ಬೇಕಾದ್ರೂ ಈಜ್ಬೋದು ತಾಕತ್ತಿರೋನು. ಅವ್ರ ತಾಕತ್ತಿದ್ರೆ ದಮ್ಮಿದ್ರೆ ಹೋಗಿ ನೀರಲ್ಲಿ ಹೋಗಿ ಮುತ್ತುತ್ತಾ ಇರ್ಬೋದು. ಅರ್ಥ ಮಾಡ್ರಿ. ಇವತ್ತು ದುಡ್ಡು ಮೇಲೆ ಮಾಡೋದಲ್ಲ, ಪರಿಚಯ ಇರ್ಬೋದು, ಜಾತ್ರೆ ಇರ್ಬೋದು, ಭಕ್ತಿನಿಂದ ಆ ಅಮ್ಮನ ಸೇವೆ ಅಂತ ಮಾಡ್ರಿ.
ಬೆಂಗಳೂರಿನಲ್ಲಿಯೇ ಅತಿ ವಿಜೃಂಭಣೆಯಾಗಿ ಆನೇಕಲ್ ತಾಲೂಕಿನ ಉಸ್ಕೂರಿನ ಮದ್ದೂರಮ್ಮನ ಜಾತ್ರೆಯನ್ನ ವಿಜೃಂಭಣೆಯಾಗಿ ಉಸ್ಕೂರಿಗೆ ಸುತ್ತಮುತ್ತಲಿರುವಂತಹ ಹತ್ತಾರು ಹಳ್ಳಿಗಳಲ್ಲಿ ಆಚರಿಸಲಾಗುತ್ತದೆ. ಸುಮಾರು 9 ದಿನಗಳ ಕಾಲ ನಡೆಯುವಂತಹ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಕೂಡ ಜಾತ್ರೆಗಳನ್ನ ಮಾಡ್ತಾರೆ. ಅಂತಹದ್ದೇ ಒಂದು ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಈ ಒಂದು ಉಸ್ಕೂರು ಮದ್ದೂರಮ್ಮನ ಜಾತ್ರೆಯ ಅಂಗವಾಗಿ ಈ ಒಂದು ಗ್ರಾಮದಲ್ಲಿ ಹಳ್ಳಿಕಾರ್ ಹೋರಿಗಳ ಮೆರವಣಿಗೆಯನ್ನ ಮತ್ತು ಹಳ್ಳಿಕಾರ್ ಸಂತೋಷ್ ಕೂಡ ಭಾಗವಹಿಸಿದ್ದರು. ಇಡೀ ಗ್ರಾಮದ ಎಲ್ಲ ಯುವಕರು ಹಾಗೆಯೇ ಎಲ್ಲ ತಾಯಂದಿರು ಕೂಡ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ಸಂಭ್ರಮ ಸಡಗರದಿಂದ ಈ ಒಂದು ಜಾತ್ರಾ ಮಹೋತ್ಸವವನ್ನ ಆಚರಿಸುತ್ತಾರೆ. ಇಡೀ ಗ್ರಾಮದಲ್ಲಿ ವಿದ್ಯುತ್ ದೀಪಾಲಂಕಾರವನ್ನ ಮಾಡಿ ಹಾಗೆ ತಾಯಿ ಸಫಲಮ್ಮ ದೇವಿಯ ದೇವಾಲಯದಲ್ಲಿ ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿರುತ್ತದೆ. ಹಾಗೆ ಇಡೀ ಗ್ರಾಮದಲ್ಲಿನ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೌದು, ಗ್ರಾಮೀಣ ಭಾಗದ ಸೊಗಡನ್ನ ಹಾಗೆ ನಾವು ಜಾನಪದ ಕಲೆಗಳನ್ನ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ, ಹಾಗೆಯೇ ಭಾರತ ಒಂದು ಕೃಷಿ ಪ್ರಧಾನವಾದಂತ ರಾಷ್ಟ್ರ, ಕೃಷಿಗೆ ಸಹಾಯವಾಗುವಂತಹ ರಾಸುಗಳನ್ನ ಈ ಒಂದು ಜಾತ್ರೆಯಲ್ಲಿ ಈ ಬಾರಿ ವಿಶೇಷವಾಗಿ ಹಳ್ಳಿಕಾರ್ ಓರಿಗಳ ಮೆರವಣಿಗೆಯನ್ನ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ್ ಸಂತೋಷ್ ಕೂಡ ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ತಾ ಈ ಸಂದರ್ಭದಲ್ಲಿ ವರ್ತೂರ್ ಸಂತೋಷ್ ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಅಂತಕ್ಕಂಥದ್ದು ಕುರ್ಜುಗಳು ಅಂತ ಏನ್ ಹೇಳ್ತೀವಿ, ಅದು ಇಡೀ ನಮ್ಮ ಭಾರತದಲ್ಲೇ, ಅದರಲ್ಲೂ ನಮ್ಮ karnataka ದಲ್ಲಿ ನಮ್ಮ ಉಸ್ಕೂರ್ ಗ್ರಾಮದಲ್ಲಿ ನಡೀತಕ್ಕಂಥ ಜಾತ್ರೆ. ಒಂದು ಏನ್ ಬೇಜಾರ್ ಸಂಗತಿ ಅಂತಂದ್ರೆ, ಇವತ್ತು ಈ ದೊಡ್ಡ ಲೈನು ಮತ್ತೆ ಈ ಕರೆಂಟ್ ರೈಲ್ವೆದು ಬಂದ್ಬಿಟ್ಟು ಸುಮಾರು 5-6 ಕುರ್ಚುಗಳು ಉಸ್ಕೂರ್ಗೆ ಬರ್ತಕ್ಕಂಥದ್ದು ನಿಂತೋಯ್ತು. ಏನು ಅದ್ರಲ್ಲಿ ಅಂತಂದ್ರೆ, ಅಕ್ಕಪಕ್ಕದ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಸೇರಿ ಅವತ್ತು ಒಂದು ಹೋರಾಟ ಮಾಡಿದ್ದಿದ್ರೆ ಎಂತೆಂಥದ್ದು ಲೈನ್ಗಳನ್ನ ಫ್ಲೈಓವರ್ ಮಾಡೋ ಮುಖಾಂತರ ಮಾಡಿದ್ದಾರೆ. ಇಲ್ಲಿ ಮಾಡ್ಬೋದಾಗಿತ್ತು, ಬಟ್ ಅದಕ್ಕೆ ಸಹಕಾರ ಮಾಡಿಲ್ಲ. ಯಾವ್ದ್ಯಾವ್ದೋ ರಾಜಕೀಯ ಷಡ್ಯಂತ್ರಗಳು ಇಲ್ಲ ಯಾವ್ದ್ಯಾವ್ದೋ ವೈಮನಸ್ಸುಗಳು ಇಟ್ಕೊಂಡು ಒಂದ್ 5-6 ಊರುಗಳು ಕುರ್ಚುಗಳು ಉಸ್ಕೂರ್ಕ ಬರ್ದಿರ ಇದ್ದಂಗೆ ಆಯ್ತು. ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನಾದ್ರೂ ಪ್ರಯತ್ನ ಪಟ್ಟು ಆ ಕುರ್ಚುಗಳು ಉಸ್ಕೂರ್ಗ್ ಬರಂಗ್ ಮಾಡ್ರಿ. ನಮ್ ತಾತನವ್ರ ಕಾಲದಲ್ಲಿ 101 ಕುರ್ಚು ಬರ್ತಾ ಇತ್ತಂತೆ. ಅದು ಹಳಬರ್ನ ಕೇಳಿದ್ರೆ ಹೇಳ್ತಾರೆ, ಉಸ್ಕೂರ್ಕ 101 ಕುರ್ಚು ಬರ್ತಾ ಇತ್ತಂತೆ. ಇವತ್ತು 14 ಕುರ್ಚು ಬಂದ್ ನಿಂತಿತ್ತು, ಇವತ್ತು ಅದರಲ್ಲೂ 6-7 ಬಂದ್ ನಿಂತೈತೆ ಕುರ್ಚು ಅಲ್ಲಪ್ಪ. ಆ ಕಾರಣಕ್ಕ ಶನಿವಾರ ಶಿಂಗನಗರ ಕುರ್ಚಕ ವಿಶೇಷವಾಗಿ ಟ್ರ್ಯಾಕ್ಟರ್ ಸಹಾಯ ಇದೀಕ 4 ಪಂಗಡ ಇಲ್ಲಿ. ನಾನು ಹೇಳೋದು ಅರ್ಥ ಮಾಡ್ರಿ, ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ, ವ್ಯತ್ಯಾಸ ಆದ್ರೆ ಯಾವುದು ಸರಿ ಇರಲ್ಲ ಅಲ್ವಾ? ಆ ಕಾರಣಕ್ಕ ದೇವ್ರ ಕಾರ್ಯ ಅಂತ ಮಾಡೋದು ಯಾರೇ ಇರ್ಬೋದು, ಇವತ್ತು ಅವ್ರ ಬಾಯಲ್ಲಿ ಹೇಳ್ಸೈತೆ ಅಂತಂದ್ರೆ ಅದು ಪ್ರಯತ್ನ ಅಲ್ಲ, ಹಾಗೆ ಹೋಗ್ತದೆ. ನೀವೆಲ್ಲರೂ ನಿರ್ಧಾರ ಮಾಡಿದ್ರೆ ಯಾವನ. ಆ ಕಾರಣಕ್ಕ ಯುವಕರು ಇರ್ಲಿ ದೊಡ್ಡವ್ರು ಇರ್ಲಿ, ಏನ್ರ ಮಾಡಿಸೇದೆ ವಾನ್ಯನ್ಕೇನ್ರ ಪೈಯದಿ ಕಾದು దేవుని కార్యము ఎవడే చేయని ఇది సముద్రము, ಯಾರು ಬೇಕಾದ್ರೂ ಈಜ್ಬೋದು ತಾಕತ್ತಿರೋನು. ಅವ್ರ ತಾಕತ್ತಿದ್ರೆ ದಮ್ಮಿದ್ರೆ ಹೋಗಿ ನೀರಲ್ಲಿ ಹೋಗಿ ಮುತ್ತುತ್ತಾ ಇರ್ಬೋದು, ಅರ್ಥ ಮಾಡ್ರಿ. ಇಲ್ಲ ಈಜ್ಕೊಂಡೇ ಇರ್ಬೋದು, ಯಾವನ್ ಈಜಕ್ ತಾಕತ್ತಿಲ್ಲ ಅವ್ನು ಮುಳುಗೋತಾನೆ. ಅರ್ಥ ಆಯ್ತಾ?
ಸಾಧನೆ ಅಂತಕ್ಕಂಥದ್ದು ಯಾವುದೇ ಕ್ಷೇತ್ರ ಇರ್ಬೋದು, ಎಲ್ಲಾ ಕ್ಷೇತ್ರಗಳನ್ನು ಆಯಾ ಕ್ಷೇತ್ರಕ್ಕೆ ಅದರದೇ ಪ್ರಾಮುಖ್ಯತೆ ಐತೆ. ಆ ಕಾರಣಕ್ಕ ದಯವಿಟ್ಟು ದನ ಕಟ್ಟಿರೋರು, ದನದ ಬಗ್ಗೆ ಆಸಕ್ತಿ ಇರೋರು, ನಮ್ ಶಿಂಗೇನಗರ ಕುರ್ಜ್ಗೆ ಇವತ್ತು ಇಲ್ಲಿ ಇಷ್ಟ ಅಭಿಮಾನಿಗಳಿದ್ದೀರಲ್ಲಪ್ಪ, ಶಿಂಗೇನಗರ ಕುರ್ಜ್ಗ ಎತ್ತು ಹೊಡೆಯಕ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ನಮ್ದೊಂದು 10 ಜೊತೆ ಎತ್ತೈತಪ್ಪ. ಹುಡುಗರೆಲ್ಲ ಬರ್ರಿ, ಬಂದು ಎತ್ತು ಹೊಡ್ಕೊಡ್ರಿ ಶಿಂಗೇನಗರ ಕುರ್ಜಲ್ಲಿ. ಬರ್ತೀರಾ? ಆ ರಾಂಡ ದೇವರ ಕಾರ್ಯ అందరూ ಸೇರಿ చేస్తేనే ಮಂಚಿದೆ. ಮತ್ತೆ ಇವತ್ತು ಇಂಥ ಸಿಟಿನಲ್ಲಿ ದನಗಳು ಕರೆಸಿ ಕಟ್ಟಕ್ಕಾಗಿರೋರು ದನಗಳು ಕಟ್ಟಿ, ಕಟ್ಟಕ್ ಆಗದಿರೋ ಇರೋರು ದನ ಹಬ್ಬ ಇರ್ತೈತೆ. ಆಮೇಲೆ ಇವಾಗ ಕೋಡ್ ಆಫ್ ಕಂಡಕ್ಟ್ ಐತೆ. ದಯವಿಟ್ಟು ಯಾರು ಗಲಾಟೆಗಳು ಮಾಡ್ಕೋಬೇಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ ನಿಮ್ಮ ಜೀವನಗಳು ಬದಲಾವಣೆಗಳಾಗೋಗ್ತೈತೆ. ಯಾರ ಹತ್ರನೂ ಲೇ ಅಂತ ಅನ್ಕೊಂಡು ಬದುಕಬಾರ್ದು ನಾವು, ಅರ್ಥ ಮಾಡ್ಕೊಳ್ರಿ. ನಮ್ಮ ಗೌರವ ನಾವೇ ಉಳಿಸ್ಕೊಳ್ಬೇಕು. ಆ ಕಾರಣಕ್ಕ ಇದು ಒಂದು ಹಬ್ಬ, ಒಂದು ದೇವ್ರ ಕಾರ್ಯನ ದೇವ್ರ ರೀತಿನಲ್ಲೇ ಮಾಡ್ಕೊಂಡು ಹೋಗ್ಬೇಕು. ಯಾರೇ ಆಗ್ಲಿ, ಉಸ್ಕೂರಲ್ಲೂ ಅಷ್ಟೇ, ಶನಿವಾರ ಕುರ್ಚುಗಳು ನೋಡಕ ಲಕ್ಷಾಂತರ ಜನ ಬರ್ತೀರಾ. ಗಾಡಿಗಳವರು ಅಷ್ಟೇ ಸಹಕಾರ ಮಾಡ್ರಿ. ಯಾವುದೇ ಇಷ್ಟ ಜನ ಸೇರಿದ್ದೀರಾ, ಇಷ್ಟ ಜನ ಹಿಂಗೆ 2 ಅವರ್ ನಿಂತ್ಬಿಟ್ರೆ ಎಲ್ಲ ಗಾಡಿಗಳು ಅಲ್ಲೇ ಇರ್ಬೇಕು, ಹೌದಾ? ನೀವು ಸಹಕಾರ ಮಾಡ್ಕೊಟ್ರೆ ಗಾಡಿ ಹೋಗ್ತದೆ. ಆ ಕಾರಣಕ್ಕ ಉಸ್ಕೂರ್ಕ ಕುರ್ಚುಗಳು ಬರೋ ಟೈಮ್ಕ ದಯವಿಟ್ಟು ಸಾರ್ವಜನಿಕರು ಇರ್ಬೋದು, ಗ್ರಾಮಸ್ಥರು ಇರ್ಬೋದು, ನೀವೆಲ್ಲರೂ ಸೇರಿ ಆ ಸಹಕಾರ ಮಾಡ್ರಿ. ನಾಳೆ ಊರಪ್ಪ ಐತೆ, ಬಂದವ್ರಿಗೆ ಅನ್ನ ಹಾಕ್ರಿ, ಸಾರೆ ಕುಡಿಸ್ಬೇಡ್ರಿ. ಬಂದವ್ರಕ ಯಾಕಂತಂದ್ರೆ ಅನ್ನ ಹಾಕೋ ಕಾರ್ಯ, ಅನ್ನ ಹಾಕಿದ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ ಹೊಲ ಕೆಡಲ್ಲ. ಈ ಮನುಕುಲದಲ್ಲಿ ಮನುಷ್ಯನೇನಾದ್ರೂ ಸಾಕು ಅಂತ ಹೇಳೋದಿದ್ರೆ ಅದು ಊಟ ಮಾತ್ರನೇ. ತಟ್ಟೆಗೆ ಹಾಕಿದ್ರೆ ಊಟ ಅಪ್ಪ ಸಾಕಪ್ಪ ಹೊಟ್ಟೆ ತುಂಬ್ತು ನನ್ಕಂತಾರೆ. ಅದಕ್ಕ ಒಂದ್ 10 ಜನಕ್ಕೆ ಅನ್ನ ಹಾಕ್ರೆ ಜಾತ್ರೆ ಇರ್ತೈತಿ ಇದು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ ಜಾತ್ರೆಯನ್ನು ಯಶಸ್ವಿ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮುಂದಿನ ವರ್ಷ ಇವ್ರು ಹೇಳ್ದಂಗೆನೇನೆ, ಇವ್ರೇನ ಕುರ್ಚ್ ಕಟ್ರೆ ಇವ್ರವ್ರ ಕೈ ಜೊತೆ ಎತ್ತು ಬರ್ತೀನಪ್ಪ ಇವತ್ತೇ ಮಾತು ಸಾಕ. ಇವತ್ತು ಶಿಂಗೇನಗರ ಕುರ್ಚ್ಕ ನಿಮ್ಮೂರಲ್ಲೇ 3 ಜೊತೆ ಎತ್ತು ಬರ್ತೀನಿ ಅಂದಿದ್ದ ಬರ್ಬೇಕಪ್ಪ. ನೆಗೆಯೋದಲ್ಲ, ಭಗವಂತ ಕಾರ್ಯ ಎಲ್ಲಿದ್ರು ಕಾರ್ಯನೇ. ನಮ್ಮ ಎತ್ತುಗಳು ನಾವು ಕರೆಯಕ್ ಹೋಗಿರೋ ಹತ್ರನೋ ಎಲ್ಲದನ್ನು ಕೆಲವೊಬ್ರು ಹೋಗಿ ದುಡ್ಡು ಮೇಲೆ ಮಾಡೋದಲ್ಲ ಜಾತ್ರೆ. ದಯವಿಟ್ಟು ಯಾಕೆ ಆಗ್ಲಿ ಇದು ಅರ್ಥ ಮಾಡ್ಕೊಳ್ರಿ, ದುಡ್ಡು ಮೇಲೆ ಮಾಡೋದಲ್ಲ ಜಾತ್ರೆ, ಭಕ್ತಿಯಿಂದ ಮಾಡ್ಬೇಕು. ಹೋಗಿ ದನಗಳವ್ರಕ ನಾವು ಪ್ರೀತಿ ಅಭಿಮಾನದಿಂದ ಎಲ್ಲರಿಗೆ ಕೊಡ್ತೀನ, ಅರ್ಥ ಮಾಡ್ರಿ. ಮಧುರಮ್ಮನ್ ಕುರ್ಚು ದನಗಳಿಂದ ಕಟ್ಟಿ ಎಳಿಬೇಕನ್ನೋದು ಕಾರ್ಯ, ಹೌದಾ? ಇವತ್ತು ದುಡ್ಡು ಮೇಲೆ ಮಾಡೋದಲ್ಲ, ಪರಿಚಯ ಇರ್ಬೋದು, ಜಾತ್ರೆ ಇರ್ಬೋದು, ಭಕ್ತಿನಿಂದ ಆ ಅಮ್ಮನ ಸೇವೆ ಅಂತ ಮಾಡ್ರಿ. ಇವತ್ತು ಅದ್ ಎಷ್ಟ್ ಜೊತೆನ ಬರ್ಲಿ ಎತ್ತು, ಆ ಅಮ್ಮನ ಮಧುರಮ್ಮನ ಅವಳೆ ಅಂತಂದ್ರೆ ಶಿಂಗೇನಾಗ್ರ ಕುರ್ಜುನ ಕರ್ಕೊಬೇಕು ಆ ಅಮ್ಮನ. ದಯವಿಟ್ಟು ಬಂದು ಸಹಕಾರ ಮಾಡ್ರಿ. ಜೈ ಹಳ್ಳಿಕಾರ್.
ಹೇಳ್ದಂಗೆನೆ ಅನ್ನಾಗಿ ಮನೆ ಕೆಡಲ್ಲ, ಗೊಬ್ಬರ ಕೆಡಲ್ಲ, ಹೊಲ ಕೆಡಲ್ಲ. ಹಾಗೇನೆ ಕಿಚ್ಚಿಲ್ದಿರ ಹೋದ್ರೆ ಪುಚ್ಕೆಡ ಕೂಡ ಲಾಯಕ್ಕಿಲ್ಲ. ಕಿಚ್ಚಿರ್ಬೇಕು ಏನ್ರ ಮೇಲೆ ಅಂದ್ರೆ ಬದುಕಿ ಬಾಳೋದ್ರ ಮೇಲೆ ಇರ್ಬೇಕು, ಇನ್ನೊಬ್ಬನ್ ಕೆಡ್ಸೋದ್ರ ಮೇಲಲ್ಲ. ಇನ್ನೊಬ್ಬನ್ ಕೆಡಿಸ್ಬೇಕು ಅಂತ ನಾವೇನಾದ್ರೂ ಹೋದ್ರೆ ಫಸ್ಟ್ ಕೆಡೋದು ನಾವೇನೇನೆ. ಯಾರಾದ್ರೂ ದಬ್ಬಬೇಕಂತ ಹಳ್ಳ ತೋಡ್ರೆ ಫಸ್ಟ್ ಬಿಡೋದು ಅವನೇನೆ. ಆ ಕಾರಣಕ್ಕ ಯಾವುದೇ ಆಗ್ಲಿ ಮನುಷ್ಯನ ಇವತ್ತು ಸತ್ರ ನಾಳೆ ಮಣ್ಣು ಉರ್ದಾಳ ಸಮೇತ ಕಟ್ ಮಾಡಿ ಮಣ್ಣು ಹಾಕೋದು. ಆ ಕಾರಣಕ್ಕೆ ಈ ಅಸೂಯೆ, ಈ ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು, ದಯವಿಟ್ಟು ಇದನ್ನೆಲ್ಲ ಬಿಟ್ಟು ನಾವೆಲ್ಲ ಫಸ್ಟ್ ಮನುಷ್ಯರು ನಾವು. ಅದಾದ್ಮೇಲೆ ಜಾತಿ ಪಂಗಡ ಇನ್ನೊಂದು ಬಂತು, ನೀರೆಲ್ಲಿಂದ ಬಂತು ಅಂತ ಕೇಳ್ತಾರ, ಸಿಕಾ ಮುಚ್ಕೊಂಡು ತಿನ್ಬಿಟ್ಟು ಎದ್ದು ಬರ್ತದೆ. ತಿರ್ಗಾ ಕೆಲವೊಂದು ಜಾಗಗಳಲ್ಲಿ ದುರಹಂಕಾರದ ಮಾತುಗಳು ಮಾತಾಡ್ತಾರೆ. ಅಂತವ್ರಿಗೆಲ್ಲ ಒಂದೇ ಹೇಳೋದು, ಅವರು ನಾಯಿ ಕೂಡ ಹೋಲ್ಸಕ್ಕಾಗಲ್ಲ. ಯಾಕಂತಂದ್ರೆ ನಿಯತ್ತ ಪ್ರಾಣಿ ಅದು. ಏನ್ ಹೇಳ್ತೀನಿ ಅಂತಂದ್ರೆ, ಯಾಕಂತಂದ್ರೆ ರೈತಗೊಬ್ಬನಿಗೆ ಇರೋದು ದಮ್ಮು, ಆಡಿ ಬೆನ್ಸ್ನ EMI ಇಲ್ದಿರ ತಗೊಂತಕ್ಕಂಥ ದಮ್ಮು. ಅವನ್ಗೆ ಅವನೇ ರಾಜ. ಅವನು ಯಾರ ಕೈ ಕೆಳಗೂ ಇರಲ್ಲ, ಅವನೊಬ್ಬನ ಕೈ ಕೆಳಗೆ ಇರೋದು ಭಗವಂತನ ಕೈ ಕೆಳಗ.
ವರ್ತೂರ್ ಸಂತೋಷ್ ಉರ್ಫ್ ಹಳ್ಳಿಕಾರ್ ಸಂತೋಷ್ ಅವರು ಈ ಒಂದು ಓರಿಗಳ ಜೋಡಿಗಳನ್ನ ವೀಕ್ಷಿಸಿ ಸಂತಸವನ್ನ ವ್ಯಕ್ತಪಡಿಸಿದರು.
ಪಾಳ್ಯದಲ್ಲಿ ಹಳೆ ಕಾಲದಿಂದನೂ ನಡ್ಕೊಂಡ್ ಬಂದಿರೋದು ಏನಂತಂದ್ರೆ, ಇಲ್ಲಿನೂ ಒಂದ್ ಕಾಲದಲ್ಲಿ ಕುರ್ಚಿ ಕಟ್ಟೋರಂತೆ. ಬಟ್ ಇವತ್ತಿನ ಕಾಲದಲ್ಲಿ ಆ ಲೈನ್ಗಳು ಬಂದು ಇಂಪ್ರೂವೈಸೇಷನ್ ಆಗಿ ಅದನ್ನೆಲ್ಲ ಬಿಟ್ರು. ಬಟ್ ಯೂತ್ಸ್ ಅದನ್ನ ಬಿಡ್ದಿರ ಇವತ್ತು ಹಳ್ಳಿಕಾರ್ ದನಗಳನ್ನ ಅಕ್ಕಪಕ್ಕದ ಗ್ರಾಮಸ್ಥರನ್ನ ಅಲ್ಲಿ ಇವ್ರ ಊರಲ್ಲಿರೋ ದನಗಳನ್ನ ಎಲ್ಲ ಕರೆಸಿ ಇವತ್ತು ಇಂಥ ಸಿಟಿನಲ್ಲಿ 10 ಜೊತೆ ಎತ್ತು ಸೇರೈತೆ ಅಂತಂದ್ರೆ ಸಾಧಾರಣವಾದ ತಮಾಷೆ ವಿಚಾರ ಅಲ್ಲ. ಈ ಹಬ್ಬಕ್ಕೋಸ್ಕರನೇನೆ ಹೋಗಿ ಎತ್ತುಗಳನ್ನ ಕೊಂಡ್ಕೊಂಡು ಬಂದು ಮಾಡ್ತಕ್ಕಂಥ ಕಾರ್ಯ. ಇವತ್ತಿಲ್ಲಿ ಬಂದಿರ್ತಕ್ಕಂಥ ಎತ್ತುಗಳವ್ರಿಗೆಲ್ಲಾನು ಒಂದು ಸನ್ಮಾನ ಮಾಡೋ ಮುಖಾಂತರ ಊರಲ್ಲಿ ಮೆರವಣಿಗೆ ಇಟ್ಕೊಂಡವ್ರು. ಇವತ್ತು ನಾಳೆ ಹಬ್ಬ, ಊರು ಎಲ್ಲ ಊರುಗಳಲ್ಲೂ ನಾಳೆ ಮರಿಗಳು ಹೊಡೆದು ಹಬ್ಬ ಮಾಡ್ತಾರೆ. ಶನಿವಾರ ಕುರ್ಜುಗಳೋಗೋದು. ದಯವಿಟ್ಟು ಎಲ್ಲ ಭಕ್ತಾದಿಗಳು ಎಲ್ರೂ ಉಸ್ಕೂರ್ಕ 4 ಗಂಟೆಗೆ ಬಂದ್ರೆ ನಿಮ್ಗೆ ಎಲ್ಲ ಕುರ್ಜುಗಳು ಬರ್ತವೆ. ವಿಶೇಷವಾಗಿ ನಮ್ಮ ಶಿಂಗನಗರ ಕುರ್ಜಿಕ ದಯವಿಟ್ಟು ಎಲ್ಲರೂ ಬನ್ರಿ, ನಾವು ಎತ್ತುಗಳಲ್ಲೇ ಕಟ್ತಾ ಇದ್ದೀರಿ. ಭಕ್ತಾದಿಗಳಿರ್ಬೋದು, ಅಭಿಮಾನಿಗಳಿರ್ಬೋದು, ಎಲ್ಲ ಬಂದು ಸಹಕಾರ ಮಾಡ್ರಿ ಅಂತ ಹೇಳ್ತೀನಿ. ಜೈ ಹಳ್ಳಿಕಾರ್.
ಗ್ರಾಮೀಣ ಭಾಗದ ಕೃಷಿಕರು ಇವಂತಹ ಜಾತ್ರೆಗಳಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು ಅಂತೇಳಿ ತಿಳಿಸಿದರು.
ಕಾಲದಲ್ಲಿ ಕುರ್ಜು ಹೆಂಗ್ ಕಟ್ಟೋರು ಅಂತಂದ್ರೆ ಮರಗಳ ದಿಮ್ಮಿಗಳಲ್ಲಿ ಕಟ್ತಾ ಇದ್ದಿದ್ದು ಕುರ್ಜು. ಇವತ್ತು ಚಕ್ರ ಸಮೇತವಾಗಿ ಎಲ್ಲ ಕಬ್ಬಣ ಬಂದ್ಬಿಟ್ಟೈತೆ, ಟನ್ ಗಟ್ಲೆ ಐತೆ. ಕಬ್ಬಣನ ಟನ್ ಗಟ್ಲೆ ಇದ್ದವಾಗ ದನ ಕಮ್ಮಿ, ಅವತ್ತಿದ್ದಂಗೆ ದನ ಇಲ್ಲ. ಅವತ್ತು ಒಂದೊಂದು ಕುರ್ಚಕ 50 ಜೊತೆ 100 ಜೊತೆ ಎತ್ಕಟ್ಟೋರು. ಇವತ್ತು 15 ಜೊತೆ ಅಂದ್ರೆ ಹೆಚ್ಚು ಒಂದು ಕುರ್ಚಕ. ಇವತ್ತು ಕೆಲವರು ಪುಣ್ಯಾತ್ಮರು ಅದೇ ಕೆಲಸದಲ್ಲಿ ಎತ್ತುಗಳನ್ನ ಕರ್ಸ್ತಾವ್ರೆ. ಸರಿ, ಏನ್ ಹೇಳ್ತೀನಿ ಅಂತಂದ್ರೆ ಒಂದು ಕುರ್ಜು ಕರ್ದಿರೋ ಎತ್ತನ ಇನ್ನೊಂದು ಕುರ್ಜೋರು ಹೋಗಿ ನಾವಿನ್ನ 5,000 ಕೊಡ್ತೀರಿ, 10,000 ಕೊಡ್ತೀರಿ ಅಂತ ಮಾಡ್ತಾವ್ರೆ. ದಯವಿಟ್ಟು ಇದು ಮಾಡಬೇಡ್ರಿ. ಯಾಕಂತಂದ್ರೆ ಕೆಲವೊಂದು ಊರುಗಳು ಕಮರ್ಷಿಯಲ್ ಆಗೈತೆ ನೀವು ಹೇಳ್ದಂಗೆ. ಇವಾಗ ಈ ಊರಲ್ಲಿ ಇನ್ಕಮ್ ಎಷ್ಟಿರ್ಬೋದು, ಸಾವಿರಾರು ಕೋಟಿ. ಅದೇ ನೀವು ಶಿಂಗೇನಗರ ಆ ಕಡೆ ಬಂದ್ರೆ ಏನಪ್ಪ ಐತಲ್ಲ, ಅಂಗಡಿ ಕೂಡ ಇಲ್ಲ ಅಲ್ಲಿ, ಅಂಗಡಿಗೆ ಪಕ್ಕದೂರ್ಗೆ ಹೋಗ್ಬೇಕು. ಅರ್ಥ ಮಾಡ್ರೆ ಅಂತ ಊರಾಗ ಕುರ್ಚು ಕಟ್ಟಿದಾಗ ಅವ್ರು ಏನ್ ಮಾಡೋದು?
ಅದ್ರಕ ನೀವೇ ಸರ್ಕೊಬೇಕು. ರೈತರು ಇರ್ಬೋದು, ಭಕ್ತಾದಿಗಳಿರ್ಬೋದು. ಯಾಕೆ ಹೇಳ್ತೀನಿ ಅಂತಂದ್ರೆ ದುಡ್ಡು ಮೇಲೆ ಅಲ್ಲ ಜಾತ್ರೆ ಮಾಡೋದು, ಭಕ್ತಿನಿಕ ಮಾಡ್ಬೇಕು. ದೇವ್ರು ಒಲಿಯೋದು ಭಕ್ತಿಕ, ದುಡ್ಡಕ್ಕೂ ಒಲಿಯಲ್ಲ. 100 ಕೋಟಿ ಖರ್ಚು ಮಾಡು, ದೇವ್ರು ಬಂದು ನಿನ್ ಮನೆಗಿರಲ್ಲ, ಇರ್ತದ? ಆ ಕಾರಣಕ್ಕ ಭಕ್ತಿನಿಂಕ ಮಾಡ್ಬೇಕು. ಅವತ್ತಿನಿಂಕನೂ ಕುರ್ಚುಗಳು ಏನ್ ನಡ್ಕೊಂಡ್ ಬಂದವೆ ಎಲ್ಲಾನು ಆ ಅಮ್ಮನ ಒಂದು ಸಹಕಾರದಿಂಕನೇ ಆ ಕುರ್ಚುಗಳ ದಿನ ಆ ಅಮ್ಮನ್ ಬಂದು ಹಿಡ್ಕೊಂತಾಳೆ ಅನ್ನೋದು ಎಷ್ಟು ಸತ್ಯನೋ ಅದು 100ಕ್ಕೆ 100 ನಿಜ. ಶನಿವಾರ ನೀವು ಆ ಕಾರ್ಯ ನೋಡ್ಬೋದು. ಇಡೀ ನಮ್ಮ ಇಂಡಿಯಾನಲ್ಲಿ ಎಲ್ಲೂ ನಡೆಯಲ್ಲ ಇಂಥ ಜಾತ್ರೆ, ಅಂತ ವೈಭೋಗದ ಜಾತ್ರೆ. ಯುವಕರಿಗೆಲ್ಲ ಒಂದೇ ಒಂದು ಕಿವಿ ಮಾತು, ದಯವಿಟ್ಟು ಗಲಾಟೆಗಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ನಿಮ್ ನಿಮ್ ಗೌರವಗಳನ್ನ ನೀವು ಯಾರೋ ಒಬ್ರ ಹತ್ರ ಹೋಗಿ ಸಣ್ಣದಾಗಿ ಕೇಳ್ಕೊಳೋದ್ ಬೇಕಾಗಿಲ್ಲ. ಯಾಕಂತಂದ್ರೆ ಒಂದು ಖುಷಿ ಆರಾಮಾಗಿ ಬಂದು ಕಾರ್ಯ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತೀನಿ, ಆಯ್ತಾ? ಶನಿವಾರ ಬಂದು ಕವರ್ ಮಾಡ್ರಣ ಎಲ್ಲ ನಿಮ್ಮ ಮೀಡಿಯಾದವರೆಲ್ಲನೂ ಬಂದು ಸಿಂಗನಗರ ಬನ್ನಿ.
ಸರ್, ಬಿಗ್ ಬಾಸ್ನ ನಿಮ್ಮ ಸ್ನೇಹಿತರು ಯಾರಾದ್ರೂ ಬರ್ತಾ ಇದಾರೆ ಸರ್ ನಾಳೆ?
ಆ ಅಣ್ಣ ಇನ್ವಿಟೇಷನ್ ಐತೆ.
ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳು ನೋಡ್ತಾ ಇನ್ನು ಉಳಿದಂತವರು ಅಂದ್ರೆ ಈ ಕಾರ್ಯಕ್ರಮದ ರೂವಾರಿಯಾಗಿದ್ದಂತಹ ಬಾಬಣ್ಣರವರು ಕೂಡ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಮದ್ದೂರಮ್ಮ ಜಾತ್ರೆ ಪ್ರಯುಕ್ತ ಗೋವಿಂದಶೆಟ್ಟಿಪಾಳ್ಯ ಗ್ರಾಮದಲ್ಲಿ ಪಲ್ಲಕ್ಕಿ ಉತ್ಸವವನ್ನು ವಿಜೃಂಭಣೆಯಿಂದ ಮಾಡಿರ್ತೇವೆ. ಹಾಗೂ ಇವತ್ತು ಹಳ್ಳಿಕಾರ್ ವರ್ತೂರು ಸಂತೋಷ್ ಅವರ ನೇತೃತ್ವದಲ್ಲಿ ಎತ್ತುಗಳ ಜಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ತುಂಬ ಚೆನ್ನಾಗಿ ಮೂಡಿಬಂತು. ಏಕೆ ಅಂದರೆ ಇದು ನಮ್ಮ ಸಂಸ್ಕೃತಿ, ಸನಾತನ ಧರ್ಮದಿಂದ ಇದು ಬಂದಿರತಕ್ಕಂಥದ್ದು. ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಸಂತೋಷ್ ಅವರು ಮನಸ್ಪೂರ್ವಕವಾಗಿ ಮೆಚ್ಕೊಂಡು ಬಂದು ಇಲ್ಲಿ ಒಳ್ಳೆಯ ಮಾತು, ನಾಲ್ಕು ಮಾತು ಮಾತಾಡಿ ಹೋದ. ತುಂಬ ಸಂತೋಷ. ಹಾಗೂ ಒಂದು ಸುಮಾರು 20-25 ಜೊತೆ ಎತ್ತುಗಳು ಬಂದಿದ್ವು. ತುಂಬ ಚೆನ್ನಾಗಿದ್ವು. ಅವನ್ನ ನೋಡಿ ಖುಷಿಪಟ್ಟರು ಪಬ್ಲಿಕ್ ಜನರು ಎಲ್ಲರೂ ಖುಷಿಪಟ್ಟರು. ತುಂಬ ಸಂತೋಷ. ಹಾಗೂ ಈಗ ಮತ್ತೆ ರಾಜಬೀದಿಗಳಲ್ಲಿ ಮೆರವಣಿಗೆ ಹೋಗಿದ್ದಾವೆ. ಪ್ರತಿ ಮನೆ ಹತ್ರನೂ ಹೋಗಿ ಅವರ ಮನಸ್ಸಿಗೆ ಸಂತೋಷ ಆಗಂಗೆ ಎಲ್ಲ ಮನೆಗಳ ಹತ್ರ ಕಳಿಸ್ಕೊಟ್ಟಿದ್ದೀವಿ. ಅವ್ರ ಮನೆಯಲ್ಲಿ ಮಕ್ಕಳು ನಮ್ಮ ಧರ್ಮವನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನು ಇದನ್ನು ನೋಡಿ ಕಲ್ತ್ಕೋಬೇಕು ಅಂತಲೇ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ತುಂಬ ಸಂತೋಷ. ಮತ್ತು ನಾಳೆ ಮಧುರಮ್ಮ ಜಾತ್ರೆ ಪ್ರಯುಕ್ತ ಸಲ್ಲಾಪುರಿ ಅಮ್ಮನಿಗೆ ಅಗ್ನಿ ಕುಂಡ ಬೇರೆ ಹಾಕ್ತೀವಿ. ಅದು ಸುಮಾರು ನಮಗೆ ನೆನಪಿಲ್ಲ, ನಾವು ಚಿಕ್ಕ ವಯಸ್ಸಿನಿಂದನೂ ಹಾಕ್ತಾಯಿದ್ರೆ. ನಮ್ಮ ಅಜ್ಜಿ ಅವ್ರ ತಾತ ಅವ್ರ ತಾತ ಅವ್ರು ಹೇಳ್ತಾ ಇದ್ರಂತೆ ಅವರಿಗೆ ಸುಮಾರು ವರ್ಷ, ಸುಮಾರು ಒಂದು 500 ವರ್ಷಗಳಿಂದ ಇದು ನಡ್ಕೊಂಡೇ ಬರ್ತಾ ಇದೆ. ಸೊ ನಾವು ಇವಾಗ ಇದನ್ನು ನಡ್ಸ್ಕೊಂಡೇ ಹೋಗ್ತಾ ಇದ್ದೀವಿ. ನಾವಾದಮೇಲೆ ಇನ್ನು ನಮಗಿನ್ನೂ ಚಿಕ್ಕವರು ನಡ್ಸ್ಕೊಂಡು ಹೋಗಬೇಕು ಅಂತಲೇ ನಾವು ಇದೆಲ್ಲ ಹಮ್ಮಿಕೊಂಡಿರೋದು. ಸೊ ಇದೆಲ್ಲ ನಮಗೇನು ಅಂದರೆ ನಮಗೆ ನಮ್ಮ ಸನಾತನ ಧರ್ಮ ಉಳಿಬೇಕು ಹಾಗೂ ನಮ್ಮ ಹಿಂದೂ ಧರ್ಮ ಉಳಿಬೇಕು. ಹಿಂದೂ ಧರ್ಮ ಉಳಿಬೇಕು ಅಂದರೆ ಈಗ ಚಿಕ್ಕ ಮಕ್ಳು ಇರ್ತಾರಲ್ವ, ಅವ್ರಿಗೆಲ್ಲ ನಾವು ಕಲಿಸ್ಕೊಡ್ಬೇಕು. ಸೊ ಹಾಗಾಗಿ ಈ ನಮ್ಮ ಗ್ರಾಮ ದೇವತೆಗಳನ್ನ ಉತ್ಸವನ ಮಾಡಿದ್ದು, ಇದಕ್ಕಾಗಿ ತುಂಬ ಸಂತೋಷ. ಧನ್ಯವಾದಗಳು.
ಉಸ್ಕೂರಿನ ಮದ್ದೂರಮ್ಮನ ಜಾತ್ರೆಯನ್ನ ವರ್ಷದಿಂದ ವರ್ಷಕ್ಕೆ ಅತಿ ಹೆಚ್ಚು ವಿಜೃಂಭಣೆಯಾಗಿ ಎಲ್ಲ ಭಕ್ತರುಗಳು ಕೂಡ ಆಚರಿಸುತ್ತಾರೆ ಮತ್ತು ಪಾಲ್ಗೊಳ್ಳುವಂತದ್ದು ವಿಶೇಷವಾಗಿ ಮುದ ನೀಡುತ್ತದೆ ಮತ್ತು ಎಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಪಾಲ್ಗೊಳ್ಳುವುದೇ ವಿಶೇಷವಾಗಿರುತ್ತದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.